ನಮಸ್ಕಾರ ಸ್ನೇಹಿತರೆ, ಎಲ್ಲ ಮಹಿಳೆಯರಿಗೂ ಮತ್ತು ಗಂಡಸರಿಗೂ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಪ್ಪ ಅಂತಂದರೆ, ನಿಮಗೆ ಒಂದು ಲಕ್ಷದಿಂದ ಹದಿನೆಂಟು ಲಕ್ಷವರೆಗೆ ಒಂದು ಲೋನ್ ಸಿಗುತ್ತೆ, ಅದು ಕಡಿಮೆ ಬಡ್ಡಿ ದರದಲ್ಲಿ ಸಿಗುತ್ತೆ ಸ್ನೇಹಿತರೆ. ಈಗ ಈ ಯೋಜನೆ ಹೆಸರೇನು ಮತ್ತು ಈ ಯೋಜನೆಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಂಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನೋಡ್ಕೊಳ್ಳಿ ಸ್ನೇಹಿತರೆ, ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸ್ಬಿಟ್ಟು ಒಂದು ಲಕ್ಷದಿಂದ ಹದಿನೆಂಟು ಲಕ್ಷವರೆಗೆ ನೀವು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯನ ಪಡ್ಕೊಳ್ಳೋ ಆಗಿದ್ದರೆ ಈ ಯೋಜನೆಗೆ ಬೇಕಾಗುವ ಅರ್ಹತೆಗಳು ಅಂತ ಏನಂತ ಹೇಳ್ತೀನಿ ಸ್ನೇಹಿತರೆ, ಕೇಳಿಸ್ಕೊಳ್ಳಿ. ನೀವು ಈ ಯೋಜನೆಗೆ ಲಾಭ ನೀವೇನಾದರೂ ಪಡ್ಕೋಬೇಕು ಅಂತಂದರೆ ಆ ವ್ಯಕ್ತಿಯು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು. ಮತ್ತು ಈಗ ಮಹಿಳೆಯರಾಗಲಿ ಅಥವಾ ಗಂಡಸರಾಗಲಿ ಹದಿನೆಂಟು ವರ್ಷ ಕಂಪಲ್ಸರಿಯಾಗಿ ನೀವು ಕಂಪ್ಲೀಟ್ ಮಾಡಿರಲೇಬೇಕು. ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ವ್ಯಕ್ತಿಯು ಭಾರತದ ಪ್ರಜೆಯಾಗಿರಬೇಕು. ಮತ್ತು ಯಾವುದೇ ರಾಜ್ಯದ ಒಂದು ಸದಸ್ಯತ್ವ ಅಂದರೆ ಈ ಭಾರತ ರಾಜ್ಯದಲ್ಲಿ ಇರ್ತಕ್ಕಂಥ ರಾಜ್ಯದಲ್ಲಿ ಆ ಸದಸ್ಯರು ಇರಬೇಕು. ನಂತರ ಅವರು ರೇಷನ್ ಕಾರ್ಡ್ ಕಂಪಲ್ಸರಿಯಾಗಿ ಹೊಂದಿರಲೇಬೇಕು. B P L, A P L ಯಾವುದೇ ಒಂದು ರೇಷನ್ ಕಾರ್ಡ್ ಆಗಲಿ ಅವ್ರು ರೇಷನ್ ಕಾರ್ಡ್ ಹೊಂದಿರಬೇಕು. ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವವರ ಆದಾಯ ಬಂದ್ಬಿಟ್ಟು ಯಾರು ಬಡ ಕುಟುಂಬದಲ್ಲಿರ್ತೀರಲ್ವ ಅಂತ ಬಡ ಕುಟುಂಬದವರ ಆದಾಯ ವಾರ್ಷಿಕ ಆದಾಯ ಬಂದ್ಬಿಟ್ಟು ಮೂರು ಲಕ್ಷದ ಒಳಗಡೆ ಇರಬೇಕು. ಈಗ ಮಧ್ಯಂತರ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ವಾರ್ಷಿಕ ಆದಾಯ ಬಂದ್ಬಿಟ್ಟು ಆರು ಲಕ್ಷದ ಒಳಗಡೆ ಇರಬೇಕು. ನಂತರ ಈಗ ಮೇಲೆ ಇರ್ತಾರಲ್ವ ಅಂಥವ್ರದ್ದು ಹದಿನೆಂಟು ಲಕ್ಷ ಒಳಗಡೆ ಇರಬೇಕು. ಈಗ ಒಂದು ಲಕ್ಷದಿಂದ ಹದಿನೆಂಟು ಲಕ್ಷದವರೆಗೆ ನೀವೇನಾದರೂ ಸಾಲ ಸೌಲಭ್ಯ ಪಡ್ಕೊಳ್ಬೇಕಂತಂದರೆ ಅದಕ್ಕೆ ಬೇಕಾಗುವ ದಾಖಲೆಗಳು ಏನಪ್ಪ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಮೊಬೈಲ್ ನಂಬರು ಚಾಲ್ತಿಯಲ್ಲಿರಬೇಕು, ನಂತರ ರೇಷನ್ ಕಾರ್ಡ್ ಇರಬೇಕು, ನಂತರ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಎರಡೂ ಇರಬೇಕು. ಜಾಬ್ ಕಾರ್ಡ್ ಇದ್ದರೂ ನಡೆಯುತ್ತೆ, ಇಲ್ಲದೇ ಇದ್ದರೂ ನಡೆಯುತ್ತೆ. ನಂತರ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಆಮೇಲೆ ನಿಮ್ಮ ಒಂದು ಫೋಟೋ ಅಂದರೆ ಭಾವಚಿತ್ರ, ಇತ್ತೀಚಿನ ಭಾವಚಿತ್ರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಇದು ಕಂಪಲ್ಸರಿಯಾಗಿ ಬೇಕಾಗುತ್ತೆ. ನಂತರ ರೇಷನ್ ಕಾರ್ಡ್ ಕಂಪಲ್ಸರಿಯಾಗಿ ಇರಬೇಕು. ನಂತರ ಇನ್ನೊಂದು ಏನಪ್ಪ ಅಂತಂದರೆ ಈ ಶ್ರಮ ಕಾರ್ಡ್ ಕಂಪಲ್ಸರಿಯಾಗಿ ನಿಮ್ಮ ಹತ್ರ ಇರಲೇಬೇಕು. ಈ ಶ್ರಮ ಕಾರ್ಡ್ ಏನಕ್ಕೆ ಬೇಕಪ್ಪ ಅಂತಂದರೆ ಈ ಒಂದು ಈ ಒಂದು ಯೋಜನೆ ಹೆಸರು ಆವಾಸ್ ಯೋಜನೆ. ಇದಕ್ಕೆ ಕಂಪಲ್ಸರಿಯಾಗಿ ನಿಮ್ಮ ಒಂದು ration card, U A N number ಕೇಳೇ ಕೇಳ್ತಾರೆ. ಇದಕ್ಕೆ ಈ ಒಂದು ಆವಾಸ್ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಈ ಯೋಜನೆ ಹೆಸರು ಬಂದುಬಿಟ್ಟು ಆವಾಸ್ ಯೋಜನೆ ಅಂತೇಳಿ. ಈ ಆವಾಸ್ ಯೋಜನೆ ಏನಕ್ಕೆ ಮೋದಿಜಿಯವರು ಜಾರಿಗೆ ತಂದಿದ್ದಾರೆ ಅಂತಂದರೆ, ಒಬ್ರದ್ದು ಈಗ ಜಮೀನಿರುತ್ತೆ ಅಂದರೆ ಹೊಲ ಇರುತ್ತೆ, ಬಟ್ ಮನೆ ಇರಲ್ಲ, ಜಾಗ ಇರುತ್ತೆ ಬಟ್ ಮನೆ ಇರಲ್ಲ. ಅಂಥವ್ರಿಗೆ ಒಂದು ಮನೆನ ಕಟ್ಕೊಳ್ಳೋಕ್ಕೆ ಅಥವಾ ಈಗ ಮನೇನ ಖರೀದಿ ಮಾಡೋಕ್ಕೆ ಅಂಥವ್ರಿಗೆ ಸಹಾಯ ಆಗಲಿ ಅಂತೇಳ್ಬಿಟ್ಟು ಹೊಸ ಮನೆನ ಕಂಡ್ಕೊಳ್ಳಿ ಅಥವಾ ಖರೀದಿ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಲಕ್ಷದಿಂದ ಹದಿನೆಂಟು ಲಕ್ಷ ತನಕ ಆವಾಸ್ ಯೋಜನೆಯಲ್ಲಿ ಸಾಲ ಸೌಲಭ್ಯನ ಪ ಕೊಡ್ತಿದ್ದಾರೆ. ನಂತರ ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಪ್ಪ ಅಂತಂದರೆ, ನೀವು ಸಿ ಎಸ್ ಸಿ ಸೆಂಟರ್ನಲ್ಲಾದರೂ ಸಲ್ಲಿಸ್ಬೋದು, ನಿಮ್ಮ ಒಂದು ಮೊಬೈಲ್ ಮುಖಾಂತರನೇ ಆಫ್ಲೈನ್ ಮೂಲಕ, ಆನ್ಲೈನ್ ಮೂಲಕನೂ ಸಲ್ಲಿಸ್ಬೋದು. ಪಿ ಎಮ್ ಎ ವೈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೀವು ಸಲ್ಲಿಸ್ಬೋದು. ನಂತರ ಈಗ ನಿಮ್ಮ ಒಂದು ಸಿ ಎಸ್ ಸಿ ಸೆಂಟ್ರಿಗೆ ಹೋಗ್ಬ ಹೋಗ್ಬೋದು. ನಂತರ ಅಲ್ಲಿನೂ ಅರ್ಜಿ ಸಲ್ಲಿಸ್ಬೋದು. ಗ್ರಾಮವನ್ನು, ಕರ್ನಾಟಕ ಒಮ್ ಒನ್ನು ಇಂಥದ್ರಲ್ಲಿನೂ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.